ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳಿ ಸರ್.
ಒಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟು?
ಹಾಂ, ಹೇಳಿ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಹನ್ನೊಂದು ಮಾಡೋದು ಸರ್.
ಓನರ್ ಎಷ್ಟಾಗಿದ್ದಾರೆ?
ಹಾಂ ಸರ್.
ಓನರು?
ಓನರ್ ನಾವೇ ಸರ್.
ಎಷ್ಟನೇ ಓನರ್ ನೀವು?
ನಾವು ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಗಾಡಿ ಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆ.
ಲೋನ್ ಏನಿದೆಯಾ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್, ಎಲ್ಲ ಪೂರ್ ಕ್ಲಿಯರ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನಲವತ್ತೈದು ಸಾವಿರ ಕಿಲೋಮೀಟರ್ ಆಗಿದೆ ಸರ್.
ಟೈರ್ಗಳು?
ಹಾಂ ಸರ್.
ಟೈರ್ಗಳು?
ಯಾವ ಸರ್?
ಟೈರ್ಗಳು ಚೆನ್ನಾಗಿದಾವ?
ಎಲ್ಲ ಚೆನ್ನಾಗಿದೆ. ಟೈರ್ ಹೊಸದು ಸರ್ ಪೂರ. ನಾಲ್ಕು ನಾಲ್ಕು ಟೈರ್ ಎಲ್ಲ ಹೊಸವಿದೆ.
ಏ.
ಇಂಜಿನ್ ಕೆಲಸ ಮಾಡಿಸಿದ್ದೀನಿ, ಎಲ್ಲ ಕೆಲಸ ಎಲ್ಲ ಓಕೆ ಐತಿ.
ಹೌದಾ?
ಗಾಡಿ ಎಲ್ಲ ಪೂರ್ತಿ ಓಕೆ ಐತಿ.
ಎಷ್ಟು ಸೀಟರ್ ಗಾಡಿ ಇದು?
ಸರ್, ನಾವು ಎರಡು ಎಂಬತ್ತು ಹೇಳ್ತಾ ಇದ್ದೀವಿ.
ಎಷ್ಟು ಸೀಟರ್, ಸೆವೆನ್ ಸೀಟ್ರಾ, ಏಟ್ ಸೀಟ್ರಾ?
ಅದು seven seater sir.
Seven seater ಗಾಡಿನಾ?
ಹಾಂ ಸರ್.
ಪೆಟ್ರೋಲ್ ಮತ್ತು ಎಲ್ ಪಿ ಜಿ ಇದೆಯಾ?
ಪೆಟ್ರೋಲ್, ಎಲ್ ಪಿ ಜಿ ಎರಡು ಇದೆ.
ಪೆಟ್ರೋಲ್ ಮತ್ತು ಎಲ್ ಪಿ ಜಿ ಎರಡು ಆಯ್ತಾ?
ಆ ಎರಡು ಎಲ್ ಪಿ ಜಿ ಎರಡು ಓಪನ್ ಇದೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಪೂರ್ತಿ ಕಂಡೀಷನ್ ಇದೆ ಗಾಡಿ ಇದೆ. ಬೇಕಾದಂಗೆ ಹೊಡೆದು ನೋಡ್ಬೋದು, ಹೇಳ್ಬೋದು ಸರ್.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಇಲ್ಲ, ಯಾವುದು ಆಕ್ಸಿಡೆಂಟ್ ಏನು ಯಾವುದು ಆಗಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಹಾ ಸರ್, ಇದು ಹುಬ್ಳಿಯಲ್ಲಿ.
ಹುಬ್ಳಿ ಯಾವ ಹುಬ್ಳಿ ಲೋಕಲಾ?
ಹಾ, ಹುಬ್ಳಿ ಲೋಕಲ್ ಸರ್, ನವೀನ್ ಪಾರ್ಕ್ ಬರ್ರಿ.
ಎಷ್ಟು ಹೇಳ್ತೀರಾ ರೇಟ್ ಇದಕ್ಕೆ?
ಇದಕ್ಕೆ ಎರಡು ಎಂಬತ್ತು ಹೇಳ್ತಾ ಇದೀವಿ ಸರ್.
ಎರಡು ಎಂಬತ್ತು. ಮಾಡಲ್ ಎಷ್ಟು?
ಎರಡ್ ಸಾವಿರದ ಹನ್ನೊಂದು ಮಾಡಲ್ ಸರ್.
ಎರಡು ಸಾವಿರದ ಹನ್ನೊಂದರ ಮಾಡಲು.
ಹಾ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಪೂರ್ತಿ ನಾನು ಸರ್ ಓನರ್, ನಾ ಎಲ್ಲ ಕ್ಲಿಯರ್ ಅದಾವ.
ಎರಡು ಎಂಬತ್ತು ಹೇಳ್ತಿದ್ರಾ?
ಹಾ ಸರ್.
ಎರಡು ಎಂಬತ್ತು.
ಹಾ, ಎರಡು ಎಂಬತ್ತು ಹೇಳ್ತಾ ಇದೆ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾ, ಫೈನಲ್ ನೋಡು, ಮಾತಾಡೋಣ ನೋಡಿ, ಮಾತಾಡ್ ಬರ್ರಿ ಸರ್, ಮಾತಾಡೋಣ. ಗಾಡಿ ಗಿಡಿ ನೋಡ್ರಿ, ಮಾತಾಡೋಣ.
ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾ ಸರ್, ನೋಡೋಣ ಬರ್ರಿ.
ಓಕೆ ಓಕೆ ಆಯಿತು, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾ, ಕಳ್ಸ್ಕೊಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಸರ್.
Thank you.
ಹಾ, ಓಕೆ ಸರ್.